Hi all, ಎಲ್ರಿಗೂ ನಮಸ್ತೆ. Welcome back to the channel. So finally ಎಷ್ಟೊಂದು ಜನ ನನಗೆ ಈ ವ್ಲಾಗ್ಗೋಸ್ಕರ ಕೆಲವೊಂದ್ಸಲ ಕಮೆಂಟ್ ಮಾಡ್ತಿದ್ರೆ, ಸೊ ಆ vlog ಇದ್ದಿದ್ದೆ ನೋಡಿ. ನಾನು ಈ vlog ಮಾಡ್ಕೊಂಡು ತುಂಬಾನೇ ದಿನಗಳಾಗ್ಬಿಟ್ಟಿದೆ. ಇದು ಪಿತೃಪಕ್ಷದ ದಿನದ vlog, but ನಾನು ಅಪ್ಲೋಡ್ ಮಾಡ್ತಿರೋದು ಇವಾಗ. ಸೊ ಇದು ಪಿತೃಪಕ್ಷ ಹೆಂಗೆ ಮಾಡ್ತಾರೆ ಅಂತ ತೋರ್ಸೋದಕ್ಕೆ ಮಾಡಿಲ್ಲ, ಎಲ್ಲರೂ ಹೆಂಗೆ ಮಾಡ್ತಾರೆ ಅದೇ ಥರ ನಾರ್ಮಲ್ ಆಗಿ ಮಾಡ್ತಾರೆ. ಬಟ್ ನಾನು ನೀವು ಕೆಲವೊಬ್ರು ಕೇಳ್ತಿದ್ರಲ್ವ, ನಿಮ್ಮ ಅತ್ತೆ ನಿಮ್ಮ ಮಾವನ ತೋರಿಸಿ ವ್ಲಾಗಲ್ಲಿ, ನಿಮ್ಮ ಹಸ್ಬೆಂಡ್ ಮನೆಗೆ ಹೋಗಲ್ವಾ ಅಂತ ಎಲ್ಲ, ಅದಕ್ಕೋಸ್ಕರ ಈ vlog ಮಾಡಿರೋದು. ಸೊ ಇದು ನಮ್ಮ ಹಸ್ಬೆಂಡ್ ಮನೆ. ಇಲ್ಲಿ ಅಂದರೆ ಪಿತೃಪಕ್ಷ ಮಾಡೋದಕ್ಕೆ ಎಡೆ ಇಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಿದ್ದಾರೆ. ನಾನು ನಮ್ಮ ಪಾಪನ ಕರ್ಕೊಬರೋಣ ಅಂತ ಹೇಳಿ ಅಮ್ಮನ ಮನೆಗೆ ಹೋಗ್ತಿದ್ದೀನಿ. ಅಮ್ಮನ ಮನೆಗೆ ಅಂತ ಅಂದ್ರೆ ನಮ್ಮಿಬ್ರದ್ದು ಒಂದೇ ಊರಾಗಿರೋದ್ರಿಂದ, ಅಂದರೆ ಹಸ್ಬೆಂಡ್ ಊರು ಮತ್ತು ನನ್ನ ಊರು ಇಬ್ರದ್ದು ಒಂದೇ ಆಗಿರೋದ್ರಿಂದ ನಾವು ಓಡಾಡ್ಕೊಂಡು ಇರ್ಬೋದು. ಇನ್ನು ನಮ್ಮಿಬ್ರ ಮನೆಯೂ ಕೂಡ ಹತ್ರದಲ್ಲೇ ಇರೋದ್ರಿಂದ ಏನು ಅಷ್ಟೊಂದು ತೊಂದರೆ ಅನ್ಸಲ್ಲ ಓಡಾಡೋದಕ್ಕೆ. ಬಟ್ ಏನಂತ ಅಂದರೆ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ವಾವ್ ಅಂತ ಅನಿಸ್ಬೋದು, ಅಂದರೆ ಒಂದೇ ಊರಲ್ಲಿದ್ದಾರೆ, ಯಾವಾಗ ಬೇಕಾವಾಗ ಹೋಗ್ಬೋದು, ಅವ್ರ ಅಪ್ಪ ಅಮ್ಮನ ನೋಡ್ಬೋದು ಇವರು ಅಂತ ಹೇಳಿ. ಇನ್ನು ಕೆಲವೊಬ್ರಿಗೆ ನನ್ನ ಥರ ಒಂದೇ ಊರಿಗೆ ಮದುವೆ ಆಗಿರೋರಿಗೆ ಅದ್ರದ್ದೊಂದು ನಿಜವಾದ ನೋವೇನು ಅಂತ ಹೇಳಿ ಗೊತ್ತಿರುತ್ತೆ. ನೋವು ಅಂತ ಅಂದರೆ ಕೆಲವೊಬ್ರಿಗೆ ಒಂದೊಂಥರ ಫೀಲ್ ಆಗುತ್ತೆ. ಬಟ್ ನನ್ನ ಪ್ರಕಾರ ನಾನು ಹೇಳೋದಾದರೆ ಎಷ್ಟೊಂದು ಜನ ನನ್ನ ವ್ಲಾಗ್ನ ಪೇರೆಂಟ್ಸು ಅಥವಾ ಅನ್ಮ್ಯಾರಿಡ್ ಯಾರಾದರೂ ನೋಡ್ತಿದ್ರೆ ಅವ್ರಿಗೆ ನಾನು ಒಂದೇ ಒಂದು ಸಜೆಷನ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನಂತ ಅಂದರೆ, ಪ್ಲೀಸ್ ಯಾರನ್ನೂ ಕೂಡ ಒಂದೇ ಊರಿಗೆ ಮಾತ್ರ ಮದುವೆ ಆಗಬೇಡಿ, ದೂರ ಇದ್ದಷ್ಟು ನಮಗೇನೆ ಒಳ್ಳೇದು. ಅಟ್ಲೀಸ್ಟ್ ಅಕ್ಕಪಕ್ಕ ಊರಾದ್ರೂ ಕೂಡ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ಇದೆಲ್ಲ ನನ್ನ ಪುಟ್ಟ ಕಿವಿ ಮಾತಾಗಿರುತ್ತೆ ಅಷ್ಟೇ ಇವತ್ತಿನ ವ್ಲಾಗಲ್ಲಿ. ಸೊ ನಿಮಗೆ ನಿಮ್ಮ ಮ್ಯಾರೇಜ್ ಬಗ್ಗೆ ಯಾವ ಥರ ಡಿಸಿಷನ್ ತಗೋಬೇಕು ಅನ್ಸುತ್ತೆ ಆ ಥರ ಡಿಸಿಷನ್ನ ಯೋಚನೆ ಮಾಡಿ ತಗೊಳ್ಳಿ ಅಷ್ಟೇ. ಸೊ ನಮ್ಮ ಮ್ಯಾರೇಜ್ ಎಲ್ಲ ಹೆಂಗಾಯ್ತು, ನಾವು ಡಿಸಿಷನ್ನ ಯೋಚನೆ ಮಾಡಿ ತಗೊಳ್ಳಿಲ್ವಾ ಅಂತ ನಿಮ್ಗೆ ಅನಿಸ್ಬೋದು. ನಮ್ಮ ಕೇಸಲ್ಲಿ ಏನಾಗಿತ್ತಪ್ಪ ಅಂದರೆ, ನಮ್ಮ ಅಮ್ಮನಿಗೆ ಚೆನ್ನಾಗಿ ಬ್ರೈನ್ ವಾಶ್ ಆಗ್ಬಿಟ್ಟಿತ್ತು. ಸೊ ನಮ್ಮಮ್ಮ ನನ್ನ ಒಪ್ಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ನಮ್ಮ ಮನೇಲಿ ನಮ್ಮ ಅಮ್ಮನ ಬಿಟ್ರೆ ಇನ್ನು ಯಾರು ಕೂಡ ಇಷ್ಟ ಇರಲಿಲ್ಲ. ಬಟ್ ಆದ್ರೂ ಕೂಡ ಅದೆಲ್ಲ ಮುಂದೆ ಹೋಗ್ತಾ ಹೋಗ್ತಾ ಹೆಂಗಾಯ್ತು ಅಂತಾನೆ ಗೊತ್ತಿಲ್ಲ. ಆಮೇಲೆ ನಾವಿಬ್ರು ಎಲ್ಲ ಮೀಟ್ ಆಗಿ ನಮಗೆ ಕಂಫರ್ಟಬಲ್ ಅಂತ ಅನ್ಸಿದ್ಮೇಲೆ ನಾವಿಬ್ರು, ನನ್ನ ಹಸ್ಬೆಂಡ್ ಮತ್ತೆ ನಾನು ಒಪ್ಕೊಂಡಿದ್ದು. ಸೊ ನನಗೆ ಅವಾಗ ಫ್ಯೂಚರ್ ಬಗ್ಗೆ ಎಲ್ಲ ಥಿಂಕ್ ಮಾಡೋ ಅಷ್ಟು, ಮುಂದೆ ಎಲ್ಲ ಹೆಂಗಿರುತ್ತೆ ಏನು ಅಂತೆಲ್ಲ ಥಿಂಕ್ ಮಾಡೋಷ್ಟು ನನಗೆ ಅಷ್ಟೊಂದು ಐಡಿಯಾನೇ ಇರಲಿಲ್ಲ. ಬಟ್ ಆದ್ರೂ ನಮ್ಮದು ಅರೇಂಜ್ ಮ್ಯಾರೇಜ್ ಆದ್ರೂ ಕೂಡ ಮದುವೆ ಹತ್ರ ಬಂದಾಗ ಮದುವೆ ಮುರಿದೋಗೋ ಸ್ಟೇಜಿಗೆ ಬಂದ್ಬಿಟ್ಟಿತ್ತು. ಅಂದರೆ ನಮ್ಮಿಬ್ರು ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಸ್ಟೇಜ್ ಎಲ್ಲ ಬಂದ್ಬಿಟ್ಟಿತ್ತು. ಅದೆಲ್ಲ ಗಾಡ್ಸ್ ಪ್ಲಾನ್ ಅಂತ ಹೇಳ್ತಾರಲ್ವಾ. ಸೊ ಯಾರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಮ್ಮ ಮನೇಲಿ ಇವ್ರ ಹೆಸರು ಅಂದ್ರೆ ನಮ್ ಇವ್ರ ಜೊತೆನೇ ಮದ್ವೆ ಆಗ್ಬೇಕು ಅಂತ ಬರ್ತಿದ್ರೆ ಅದನ್ನ ಯಾರ ಕೈಲೂ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮ ಮ್ಯಾರೇಜ್ ಅಲ್ಲಿ ತುಂಬಾ ಅಂದ್ರೆ ತುಂಬಾನೇ ವರ್ಸ್ಟ್ ಸಿಚುವೇಶನ್ ಎಲ್ಲ ನಡ್ಬಿಟ್ಟಿದ್ದಾವೆ. ಸೊ ಆ ಟೈಮಲ್ಲೂ ಕೂಡ ನಮ್ಮ ಮದುವೆ ಎಲ್ಲ ಚೆನ್ನಾಗಾಯ್ತು ಅಂತ ಅಂದ್ರೆ ಅದು ನನ್ನ ಹಸ್ಬೆಂಡ್ ಮತ್ತೆ ನನ್ನ ಪೇರೆಂಟ್ಸ್ ಇಂದ ಸಾಧ್ಯ ಆಯ್ತು ಅಷ್ಟೇನೆ. ಸೊ ನನ್ನ ಪೇರೆಂಟ್ಸು ನನಗೆ ಸಪೋರ್ಟ್ ಮಾಡಿದ್ರು, ಮತ್ತೆ ನನ್ನ ಹಸ್ಬೆಂಡ್ ನನ್ನ ಬಿಟ್ಕೊಡ್ಲಿಲ್ಲ. ನನ್ನ ಹಸ್ಬೆಂಡ್ ನನ್ನ ಬಿಟ್ಕೊಡ್ದೇ ಇರೋ ಕಾರಣ ನನ್ನ ಪೇರೆಂಟ್ಸ್ಗೂ ಕೂಡ ಎಲ್ಲೋ ಒಂದ್ ಕಡೆ ನಂಬಿಕೆ ಬಂತು, ಇವ್ರು ನನ್ನ ಅಂದ್ರೆ ಚೆನ್ನಾಗಿ ನೋಡ್ಕೊಂತಾರೆ, ಇವ್ರು ನನ್ನ ಕೇರ್ ಮಾಡ್ತಾರೆ, ಈ ಮುಂದೆ ಏನೇ ಬಂದ್ರು ಇವ್ರಿಬ್ರು ಎದುರಿಸ್ತಾರೆ ಅಂತ ಹೇಳಿ. ಹಾಗೇನೆ ನನಗೆ ಆ ಟೈಮಲ್ಲಿ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಅಂದ್ರೆ ಮದ್ವೆ ಓಕೆ, ನನ್ನ ಮದ್ವೆ ಆಗೋದಕ್ಕೆ ರೆಡಿ ಇದೀನಾ ಇಲ್ವಾ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ನನ್ನ ಮನೇಲೆಲ್ಲ ಬೇಡ ಬೇಡ ಮದ್ವೆ, ಇವಾಗಲೇ ಇಷ್ಟೊಂದೆಲ್ಲ ನಡೀತಿದೆ, ಇನ್ನು ಮದ್ವೆ ಆದ್ಮೇಲೆ ಇವೆಲ್ಲ ಹೆಂಗಿರುತ್ತೆ, ಹೆಂಗ್ ಫೇಸ್ ಮಾಡ್ತೀರಾ ಅಂತ ಅವರು ಕೂಡ ಎದುರ್ಕೊಬಿಟ್ಟಿದ್ರು. ಬಟ್ ಆವಾಗ ನನ್ನ ಹಸ್ಬೆಂಡ್ ನಮ್ಮ ಮನೆಯವ್ರಿಗೆಲ್ಲ ಸ್ವಲ್ಪ ಧೈರ್ಯ ಕೊಟ್ಟರು, ಇನ್ನು ನನಗೂ ಕೂಡ ಸ್ವಲ್ಪ ಧೈರ್ಯ ಕೊಟ್ಟರು. ಸೊ ಅದರಿಂದ ನಾವೆಲ್ಲ ಧೈರ್ಯ ಮಾಡಿ ಮದುವೆ ಎಲ್ಲ ಆಯಿತು. ಸೊ ಮದುವೆ ಆದಮೇಲೆ ಹೆಂಗೋ ದೇವ್ರ ದಯೆಯಿಂದ ಎಲ್ಲ ಹ್ಯಾಪಿಯಾಗಿ ಒಳ್ಳೆ ಲೈಫ್ನ ಲೀಡ್ ಮಾಡ್ತಿದ್ದೀವಿ.
ಸೊ ಮದುವೆ ಆಗೋದಕ್ಕಿಂತ ಮುಂಚೆನೇ ಸ್ವಲ್ಪ ನಮಗೆ ಜಾಸ್ತಿ ಟಫ್ ಅಂತ ಅನ್ಸಿದ್ದು. ಮದುವೆ ಆದಮೇಲೆ ನಾವಿಬ್ಬರು ಫೇಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಓಕೆ, ನಾವೆಲ್ಲ ಸಿಚುವೇಶನ್ಗಳನ್ನ ಫೇಸ್ ಮಾಡಿ ನಾವು ಲೀಡ್ ಮಾಡ್ಬೋದು ಲೈಫ್ ಅಂತೇಳಿ ನಮ್ಮಲ್ಲೇ ನಮಗೆ ಕಾನ್ಫಿಡೆಂಟ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಇದನ್ನೆಲ್ಲ ನೋಡಿದ್ಮೇಲೆ ನನಗೆ ಅನ್ಸುತ್ತೆ ಏನಪ್ಪ ಅಂದರೆ, ಒಂದು ಫ್ಯಾಮಿಲಿಲಿ ನೀವು ಹ್ಯಾಪಿಯಾಗಿರಬೇಕು ಅಂತ ಅಂದರೆ ಅದರಲ್ಲಿ ಮೇನ್ ರೋಲ್ ಬರೋದೇ ಹಸ್ಬೆಂಡ್ ಮತ್ತು ವೈಫ್ದು. ಸೊ ನೀವಿಬ್ರು ಹೆಂಗಿದ್ದೀರಾ ಅಂತ ಹೇಳಿ, ನಿಮ್ಮಿಬ್ರದ್ದು ಬಾಂಡಿಂಗ್ ಚೆನ್ನಾಗಿದ್ರೆ, ನೀವಿಬ್ರು ಲಾಯಲ್ ಆಗಿದ್ರೆ, ನೀವಿಬ್ರು ಒಬ್ರಿಗೊಬ್ರು ಸ್ಟ್ಯಾಂಡ್ ತಗೊಂಡ್ರೆ ಮಾತ್ರ ಹ್ಯಾಪಿಯಾಗಿರೋದಕ್ಕೆ ಸಾಧ್ಯ ಆಗೋದು. ಸೊ ಫ್ಯಾಮಿಲಿಲಿ ಹಸ್ಬೆಂಡ್ ಮತ್ತು ವೈಫು ಇಬ್ರು ಕೂಡ ಒಬ್ರಿಗೊಬ್ರು ಸ್ಟ್ಯಾಂಡ್ ತಗೊಳ್ಳಿ, ಏನೇ ಸಿಚುವೇಶನ್ ಬಂದ್ರೂ ಕೂಡ, ಮತ್ತು ಹ್ಯಾಪಿಯಾಗಿರಿ, ಲಾಯಲ್ ಆಗಿರಿ. ಇಷ್ಟೇ ನಾನು ನಿಮಗೆ ಒಂದು ಪುಟ್ಟ ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡೋದು. ಯಾಕಂತಂದರೆ ಮದುವೆ ಆದಮೇಲೆ ನಮ್ಮ ಹೆಣ್ಮಕ್ಳು ಜೀವನ ತುಂಬಾ ತುಂಬಾ ಚೇಂಜಸ್ ಆಗುತ್ತೆ. ಮದುವೆಗಿಂತ ಮುಂಚೆ ನಾವು ನಮ್ಮದೇ ಒಂದು ಪುಟ್ಟ ಪ್ರಪಂಚದಲ್ಲಿ ನಮ್ಗೆ ಹೆಂಗೆ ಬೇಕೋ ಆ ಥರ ಇರ್ತೀವಿ, ನಮ್ಗೆ ಏನು ಅಷ್ಟೊಂದು ಜವಾಬ್ದಾರಿ ಇರಲ್ಲ. ಸೊ ಮದುವೆ ಆದಮೇಲೆ ನಮ್ಗೆ ತುಂಬಾ ಜವಾಬ್ದಾರಿ ಬರುತ್ತೆ. ಯಾರೊಬ್ರು ಗೊತ್ತಿಲ್ಲದೆ ಇರೋರ ಜೊತೆ, ಗೊತ್ತಿಲ್ಲದೆ ಇರೋರ ಮನೇಲಿ ಇರಬೇಕಾಗುತ್ತೆ, ಅವ್ರಿಗೆ ಅಡ್ಜಸ್ಟ್ ಆಗೋ ಥರ ನಾವು ಚೇಂಜಸ್ ಆಗಬೇಕಾಗುತ್ತೆ. ಮದುವೆಗಿಂತ ಮುಂಚೆ ಒಂದು 20-25 ವರ್ಷ ನಮ್ಮ ಅಪ್ಪ ಅಮ್ಮನ ಜೊತೆನೇ ಬೆಳೆದಿರ್ತೀವಲ್ವ, ಅದೊಂದು ಕಂಫರ್ಟ್ ಝೋನಲ್ಲಿ ಇರ್ತೀವಿ. ಕಂಫರ್ಟ್ ಝೋನ್ ಬಿಟ್ಟು ದಿಢೀರ್ ಅಂತ ಬೇರೆ ಮನೆಗೆ ಬಂದಿರಬೇಕು ಅಂದರೆ ಮದುವೆ ಆದಮೇಲೆ ತುಂಬಾನೇ ಕಷ್ಟ ಅನ್ಸುತ್ತೆ ಹೆಣ್ಮಕ್ಳಿಗೆ. ಯಾಕಂತಂದರೆ ಒಂದ್ಸಲ ಮದುವೆ ಆದಮೇಲೆ ಹೆಣ್ಮಕ್ಳು ಜೀವನ ಫುಲ್ ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗ್ಬಿಟ್ಟಿರ್ತೀವಿ. ಸೊ ನಮ್ಮ ಮುಂದೆ ಲೈಫ್ ಹೆಂಗಿರುತ್ತೆ ಅನ್ನೋದೆಲ್ಲ ನಮ್ಮ ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಮುಂದೆ ಚೆನ್ನಾಗಿರೋದಕ್ಕೂ ಅಥವಾ ನಾವು ಚೆನ್ನಾಗಿ ಇಲ್ಲದೆ ಇರೋದಕ್ಕೂ ಎಲ್ಲದಕ್ಕೂ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಹಸ್ಬೆಂಡ್ ಕೂಡ ಕಾರಣ ಆಗಿರ್ತಾರೆ. ಯಾಕಂದ್ರೆ ಅವಳು ಮುಂದೆ ಏನೇ ಅಚೀವ್ ಮಾಡಬೇಕು ಅಂದ್ರೂ ಕೂಡ, ಏನೇ ಸಾಧಿಸ್ಬೇಕು ಅಂದ್ರೂ ಕೂಡ ಅದಕ್ಕೆಲ್ಲ ಸಪೋರ್ಟ್ ಮಾಡಬೇಕಾಗಿರೋದು ಹಸ್ಬೆಂಡ್ಗಳೇ. ಸೊ ಈ ವಿಷಯದಲ್ಲಿ ನನ್ನ ಪೇರೆಂಟ್ಸು ಮತ್ತು ನನ್ನ ಹಸ್ಬೆಂಡ್ನ ಪಡೆಯೋದಕ್ಕೆ ನಾನು ಎಲ್ಲೋ ಒಂದ್ ಕಡೆ ಲಕ್ಕಿ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ನಂದು ಏನೇ ಡ್ರೀಮ್ ಇದ್ರೂ ಕೂಡ ಅದನ್ನೆಲ್ಲ ಅಚೀವ್ ಮಾಡೋದಕ್ಕೆ ಇಬ್ಬರು ನನಗೆ ತುಂಬಾನೇ ಹೆಲ್ಪ್ ಮಾಡ್ತಾರೆ. ನಂದು ಏನೇ ಡ್ರೀಮ್ ಇದ್ರೂ ಅದನ್ನೆಲ್ಲ ಅಚೀವ್ ಮಾಡು, ಎಲ್ಲ ಆಗುತ್ತೆ, ಏನು ಬೇಡ ಅಂತ ಹೇಳಲ್ಲ, ಎಲ್ಲಾನು ಕೂಡ ಮಾಡು ಮಾಡು ಅಂತಾನೆ ಹೇಳ್ತಾರೆ. ನಂಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ ಇವರಿಬ್ರು. ಸೊ ಅದು ಯಾವ ವಿಷಯದಲ್ಲಿ ನಾನು ತುಂಬಾನೇ ಲಕ್ಕಿ ಅಂತ ಅನ್ಕೊಳ್ತೀನಿ. ಹಾಗೆಯೇ ನನ್ನ ಲೈಫಲ್ಲಿ ಕೂಡ ಮದುವೆ ಆದಮೇಲೆ ತುಂಬಾನೇ ಚೇಂಜಸ್ ಆಗಿದೆ. ಮದುವೆಗಿಂತ ಮುಂಚೆ ನಾನು ತುಂಬಾನೇ ಸಾಫ್ಟ್ ಪರ್ಸನ್ ಆಗಿದೆ, ತುಂಬಾನೇ ವೀಕ್ ಆಗಿದೆ. ವೀಕ್ ಮೀನ್ಸ್ ಫಿಸಿಕಲಿ ಅಲ್ಲ, ಮೆಂಟಲಿ ವೀಕ್ ಆಗಿದೆ. ಸೊ ಮದುವೆಗಿಂತ ಮುಂಚೆ ನಂಗೆ ಯಾವುದೇ ಒಂದು ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ಬೇಗನೆ ಅಳು ಬಂದ್ಬಿಡೋದು, ಮತ್ತೆ ಯಾವುದೇ ಒಂದು ಪರಿಸ್ಥಿತಿ ಬಂದ್ರೂ ಕೂಡ ನಂಗೆ ಅದನ್ನ ಫೇಸ್ ಮಾಡೋಷ್ಟು ಧೈರ್ಯ ಇರಲಿಲ್ಲ. ಬಟ್ ಮದುವೆ ಆದಮೇಲೆ ನನ್ನ ಸುತ್ತಮುತ್ತ ಇರುವಂಥ ಜನಗಳಿಂದನೋ ಏನೋ ಗೊತ್ತಿಲ್ಲ, ನಾನು ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ಅಂತ ಅನ್ಕೊಳ್ತೀನಿ. ಮದುವೆಗಿಂತ ಮುಂಚೆ ತುಂಬಾನೇ ತಲೆ ಕೆಡಿಸ್ಕೊಳ್ಳುವೆ, ಜನಗಳು ಏನು ಅಂತಾರೆ ಏನೋ ಅದೆಲ್ಲ ತುಂಬಾನೇ ನಂಗೆ ಭಯ ಪಟ್ಕೊಳ್ಳುವೆ. ಬಟ್ ಮದುವೆ ಆದ್ಮೇಲೆ ಇದೆಲ್ಲ ಏನು ರಿಯಾಲಿಟಿ ಅನ್ನೋದು ನಂಗೆ ಇವಾಗ ಗೊತ್ತಾಗ್ತಿದೆ. ಯಾಕಂತಂದ್ರೆ ನಮ್ಮ ಪೇರೆಂಟ್ಸ್ ನನ್ನ ತುಂಬಾನೇ ಕೇರಿಂಗ್ ಆಗಿ ಸಾಕ್ಬಿಟ್ಟಿದ್ರು, ಒಂದ್ ಪುಟ್ಟ ಸರ್ಕಲಲ್ಲೇ ಸಾಕ್ಬಿಟ್ಟಿದ್ರು. ಹೊರಗಡೆ ಪ್ರಪಂಚ ಹೆಂಗಿದೆ, ಜನಗಳೆಲ್ಲ ಹೆಂಗಿದ್ದಾರೆ, ನಾವೇನಾದ್ರೂ ಪರಿಸ್ಥಿತಿ ಬಂದ್ರೆ ಹೆಂಗ್ ಫೇಸ್ ಮಾಡ್ಬೇಕು ಅನ್ನೋದೇ ನಮಗೆ ಗೊತ್ತಿರ್ಲಿಲ್ಲ. ಅವಾಗೆಲ್ಲ ನಮ್ಗೆ ಹೆಂಗಂದ್ರೆ ಕಾಲೇಜು ಮತ್ತೆ ಮನೆ ಬಿಟ್ರೆ ಇನ್ನೇನು ಗೊತ್ತಿರ್ಲಿಲ್ಲ. ಸೊ ಅದೊಂದು ಪುಟ್ಟ ಸರ್ಕಲ್ ಆಗಿತ್ತು, ಅದೊಂದು ಸರ್ಕಲಲ್ಲೇ ನಾವು ಜೀವಿಸ್ತಿದ್ವಿ. ನಮ್ಮ ಮನೇಲೂ ಕೂಡ ಅಷ್ಟೇ ತುಂಬಾನೇ ಕೇರಿಂಗ್ ಆಗಿ ಸಾಕಿದ್ರು. ಅಂದ್ರೆ ನಮ್ಗೆ ಜವಾಬ್ದಾರಿ ಅಂದ್ರೆ ಏನು, ಕಷ್ಟ ಅಂದ್ರೆ ಏನು, ಹೊರಗಡೆ ಜನಗಳು ಹೆಂಗಿರ್ತಾರೆ, ಇದನ್ನೆಲ್ಲ ನಮ್ಗೆ ಪರಿಚಯನೇ ಮಾಡ್ಸಿರ್ಲಿಲ್ಲ. ಅವ್ರು ಕೂಡ ಮಾಡಿರೋದು ಸರಿನೇ. ಯಾಕಂದ್ರೆ ಹೆಣ್ಮಕ್ಳು ಅಂದ್ರೆ ಎಲ್ಲಾ ಪೇರೆಂಟ್ಸ್ಗೂ ಕೂಡ ಸ್ವಲ್ಪ ಭಯ ಇದ್ದೇ ಇರುತ್ತೆ. ಸೊ ಅವ್ರ ಹತ್ರ ಇರೋಷ್ಟು ದಿನ ಅವ್ರು ಕೇರಿಂಗ್ ಆಗಿ ಸಾಕ್ಬೇಕು, ಅವರು ಏನು ಜವಾಬ್ದಾರಿನ ನಮಗೆ ಕೊಡಬಾರ್ದು, ಹ್ಯಾಪಿಯಾಗಿರ್ಬೇಕು ಅಂತಾನೆ ಅವ್ರು ಕೂಡ ಎಲ್ಲಾ ಪೇರೆಂಟ್ಸ್ ಕೂಡ ಥಿಂಕ್ ಮಾಡೋದು. ಸೊ ಅದೇ ಥರ ನನ್ನ ಲೈಫ್ ಕೂಡ ಇತ್ತು. ಬಟ್ ಮದುವೆ ಆದ್ಮೇಲೆ ಎಲ್ಲ ಕೂಡ ಫುಲ್ ಚೇಂಜ್ ಆಗೋಯ್ತು. ಬರೀ ನಾನು ಅಂತಲ್ಲ, ಎಲ್ಲ ಹೆಣ್ಮಕ್ಳು ಜೀವನನೂ ಅಷ್ಟೇ. ಮದುವೆಗಿಂತ ಮುಂಚೆನೇ ಒಂಥರ ಇರುತ್ತೆ, ಮದುವೆ ಆದ್ಮೇಲೆ ಒಂಥರ ಇರುತ್ತೆ. ಮದುವೆಗಿಂತ ಮುಂಚೆ ನಮ್ಮ ಲೈಫ್ ನಮ್ಮ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಮದುವೆ ಆದ್ಮೇಲೆ ನಮ್ಮ ಲೈಫ್ ನಮ್ಮ ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ.
ಸೊ ಇದೆಲ್ಲ ಒಂಥರ ಸರ್ಕಲ್ಲು, ಎಲ್ಲ ಹೆಣ್ಮಕ್ಳ ಜೊತೆನೂ ಇದು ರಿಪೀಟ್ ಆಗ್ತಾನೆ ಇರುತ್ತೆ. ಮತ್ತು ಇನ್ನೊಂದು ಬೇಜಾರಿನ ಸಂಗತಿ ಏನಪ್ಪ ಅಂತಾರೆ, ನಮ್ಮ ಹೆಣ್ಮಕ್ಳಿಗೆ ನಮ್ಮ ಅಪ್ಪನ ಮನೆಯೂ ಕೂಡ ನಮ್ದಾಗಿರಲ್ಲ ಮದುವೆ ಆದಮೇಲೆ, ನಮ್ಮ ಗಂಡನ ಮನೆಯೂ ಕೂಡ ನಮ್ದಾಗಿರಲ್ಲ. ಯಾಕಂತಂದ್ರೆ ಮದುವೆ ಆದಮೇಲೆ ಕೊಟ್ಟೆಣ್ಣು ಕುಲುಕೊರ್ಗು ಅಂತಾರಲ್ಲ, ಹಂಗೆ ಅಪ್ಪನ ಮನೆಯೂ ನಮ್ದಾಗಲ್ಲ. ಇನ್ನು ಗಂಡನ ಮನೇಲಿ ನಾವು ಬೇರೆ ಮನೆಯಿಂದ ಬಂದಿರ್ತೀವಿ ನಿನ್ನೆ ಮೊನ್ನೆ. ಸೊ ಅದೆಲ್ಲ ಅವ್ರು ಮಾಡಿರೋದಾಗಿರುತ್ತೆ, ಅದು ಕೂಡ ನಮ್ಮ ಮನೆ ಆಗಿರಲ್ಲ. ಸೊ ಆದ್ರೂ ಕೂಡ ಹೆಣ್ಮಕ್ಳು ಎರಡು ಕಡೆನೂ ಕೂಡ ಒಂದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಲೇಬೇಕಾಗುತ್ತೆ. ಸೊ ಇದು ಬರೀ ನನ್ನ ಕತೆ ಅಲ್ಲ, ಎಲ್ಲ ಹೆಣ್ಮಕ್ಳ ಕತೆನೂ. ನಮ್ಮ ಅಜ್ಜಿ ಮತ್ತು ನಮ್ಮ ಅಮ್ಮ, ನಾವು, ಇನ್ನು ನಮ್ಮ ಮುಂದಿನ ಪೀಳಿಗೆಗಳು ಎಲ್ಲರ ಕತೆನೂ ಇದೇನೆ. ಸೊ ಬರೀ ಇದನ್ನ ನನ್ನ ಕತೆ ಅಂತಲ್ಲ, ಎಲ್ಲ ಹೆಣ್ಮಕ್ಳು ಕೂಡ ಈ ಫೇಸಿಂದ ಹೊರಗಡೆ ಬರಲೇಬೇಕು. ಬಟ್ ಎಲ್ಲ ಟೈಮು ಅದೆಲ್ಲ ಟೈಮ್ ಕಳೀತಾ ಕಳೀತಾ ಸರಿ ಹೋಗುತ್ತೆ. ಬಟ್ ನಾವು ಆ ಟೈಮ್ಗೋಸ್ಕರ ವೆಯ್ಟ್ ಮಾಡಬೇಕಷ್ಟೇ. ಸೊ ಏನೇ ಬಂದ್ರೂ ಎಲ್ಲನೂ ನಾವು ಫೇಸ್ ಮಾಡ್ಕೊಂಡೋದ್ರೆ ಒಂದು ಒಳ್ಳೆ ಟೈಮ್ ಕೂಡ ಬರುತ್ತೆ ಅನ್ನೋದೊಂದು ನಂಬಿಕೆ ಅಷ್ಟೇ. ಇನ್ನು ಕೊನೆಯದಾಗಿ ನನ್ನ ಪಾಲಿಸಿಗಳಿಷ್ಟೇ. ಸೆಲ್ಫ್ ರೆಸ್ಪೆಕ್ಟ್ ತುಂಬಾ ಮುಖ್ಯ. ನಮಗೋಸ್ಕರ ಸ್ಟ್ಯಾಂಡ್ ತಗೋಬೇಕಾದಂಥ ಟೈಮ್ ಬಂದಾಗ ಸ್ಟ್ಯಾಂಡ್ ತಗೋಬೇಕು. ಇನ್ನು ಎಲ್ಲಿ ನಮ್ಮ ಮಾತಿಗೆ ಅರ್ಥ ಇಲ್ಲ ಅನ್ಸುತ್ತೆ, ಅಲ್ಲಿ ನಾವು ಮೌನವಾಗಿದ್ರೆ ತುಂಬಾನೇ ಒಳ್ಳೇದು ಅಂತ ನನಗೆ ಅನ್ಸುತ್ತೆ. ಹಾಗೆಯೇ ಇದು ಎಲ್ಲ ಸಿಚುವೇಶನಲ್ಲೂ ಕೂಡ ಅಪ್ಲೈ ಆಗಲ್ಲ. ಮತ್ತೆ ನಾವು ಬೇರೆಯವ್ರ ಮೇಲೆ ಕೋಪ ಮಾಡಿಕೊಂಡು, ದ್ವೇಷ ಮಾಡಿಕೊಂಡು, ಆ ದ್ವೇಷನ ಸಾಧಿಸೋದಕ್ಕೆ ನಮ್ಮ ಲೈಫ್ ತುಂಬ ಅಂದರೆ ತುಂಬಾನೇ ಚಿಕ್ಕದು. ಸೊ ಈ ಪುಟ್ಟ ಲೈಫ್ನ ನಾವು ಬೇರೆಯವ್ರ ಮೇಲೆ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಅದೇ ಟೈಮ್ನ ನಮ್ಮ ಮೇಲೆ ನಾವು ಇನ್ವೆಸ್ಟ್ ಮಾಡ್ಕೊಳ್ಳೋಣ. ನಮ್ಮ ಡ್ರೀಮ್ಸ್ ಬಗ್ಗೆ, ನಮ್ಮ ಆಸೆ ಆಕಾಂಕ್ಷೆಗಳನ್ನ ಫುಲ್ಫಿಲ್ ಮಾಡ್ಕೊಳ್ಳೋದ್ರ ಬಗ್ಗೆ ಇನ್ವೆಸ್ಟ್ ಮಾಡ್ಕೊಂಡ್ರೆ ನಮ್ಮ ಲೈಫ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ಸುತ್ತೆ. ಸೊ ಇದಿಷ್ಟು ನನ್ನ ಮನಸ್ಸಿನ ಮಾತುಗಳಾಗಿತ್ತು. ಸೊ ನಿಮಗೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಪ್ಲೀಸ್ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then, take care and bye.